ಗ್ರಾಮಸ್ಥರು ತಮ್ಮ ಮನೆಗಳಿಗೆ ಬೀಗ ಹಾಕಿ ದೂರದ ಬಂಧುಗಳ ಊರಿಗೆ, ಹೊಲತೋಟಗಳಿಗೆ ಹೋಗಿ ನೆಲೆಸಿದ್ದಾರೆ. ಅಂಗಡಿ ಮುಂಗಟ್ಟು, ಶಾಲೆಗಳು ಮುಚ್ಚಿವೆ. ಗ್ರಾಮದ ಬೀದಿಗಳು ಬಿಕೋ ಎನ್ನುತ್ತಿದ್ದು ಸ್ಮಶಾನ ಮೌನ ಆವರಿಸಿದೆ. ಶುಕ್ರವಾರದ ಗಲಭೆಯ ನಂತರ ಶನಿವಾರ ಬೆಳಗಿನ ಜಾವ ಮತ್ತೆ ಗ್ರಾಮಕ್ಕೆ ಬಂದಿದ್ದ ಪೊಲೀಸರು ಮತ್ತೆ ಕೆಲವು ಅಮಾಯಕರನ್ನು ಬಂಧಿಸಿ ಕರೆದೊಯ್ದಿದ್ದಾರೆ. ಇದರಿಂದಾಗಿ ಬಂಧಿತರ ಸಂಖ್ಯೆ ಸುಮಾರು ತೊಂಬತ್ತಕ್ಕೇರಿದೆ.
ಆಶ್ರಯ ಪಡೆದಿದ್ದಾರೆ. ನೆರೆ ಗ್ರಾಮಗಳ ಜನತೆ ಈ ರೈತರಿಗೆ ಸಾಮೂಹಿಕವಾಗಿ ಊಟ ಹಾಕಿ ಆಶ್ರಯ ನೀಡಿದೆ.
ಹಿರೇಬಗನಾಳ ಗ್ರಾಮದಲ್ಲಿ ಶುಕ್ರವಾರ ನಡೆದ ಸಂಘರ್ಷದಲ್ಲಿ ಪೊಲೀಸರಿಂದ ಪೆಟ್ಟು ತಿಂದ ರೈತರನ್ನು ನೋಡಿದ ಗ್ರಾಮಸ್ಥರು ಮತ್ತೆ ತಮ್ಮ ಮೇಲೂ ದೌರ್ಜನ್ಯ ನಡೆಯಬಹುದೆಂಬ ಭೀತಿಯಿಂದ ಗ್ರಾಮವನ್ನೇ ತೊರೆದು ಹೋಗಿದ್ದಾರೆ. ಮನೆ ಜಾನುವಾರುಗಳನ್ನು ಬಿಟ್ಟು ನೆರೆಯ ಗ್ರಾಮಗಳಲ್ಲಿ ಆಶ್ರಯ ಪಡೆದಿದ್ದಾರೆ.
ನಾವು ಇಲ್ಲಿ ಅವ್ರು ಬಡಿತಾರ ಅಂತೇಳಿ ಇಲ್ಲಿಗೆ ಬಂದೀವಿ ನೋಡ್ರಿ ಹಾಲಾರ್ತಿಗೆ. ಇಲ್ಲಿ ಹಾಲಾರ್ತ್ಯಾಗ ಊಟ ಮಾಡ್ಸ್ಯಾರ, ಹಗಲೆಲ್ಲ ಇಲ್ಲೇ ಇದೀವಿ ನಾವು. ಇವತ್ತು ಹಾಲಾರ್ತ್ಯಾಗ ಇದೀವಿ ನೋಡ್ರಿ. ನಮ್ ದನ ಕರ ಎಲ್ಲ ವರ್ಷ ಅಲ್ಲಿ ಮೇವಿಲ್ಲ, ನೀರಿಲ್ಲ, ಯಾರೋ ಕಾಕಾರಿಲ್ಲ.
ಅಭಿಮಾನದಿಂದ ಒಂದು ನಮ್ಮೂರೆಲ್ಲ ಒಂದು ಊರ ವತಿಯಿಂದ ಇವತ್ತು ನಮ್ಮೂರ ನಮ್ಮೂರ ಒಬ್ಬರೇ ಅಂತಲ್ಲ, ಇಡೀ ಎಲ್ಲರೂ ತಮ್ಮ ಆದಷ್ಟು ಸಹಾಯದಿಂದ ಇವತ್ತು ಊಟ ಮಾಡಿಸ್ಯಾರ. ಇಂಥ ನಾವು ಒಬ್ಬರು ಹಾಕಿ ಅಂತಿಲ್ಲ, ಈಗ ಯಾರಿಗಾದ್ರೂ ಇವತ್ತು ನಮ್ಗೆ ಯಾವ್ದು ಅಷ್ಟ ಅವ್ರಿಗೆ ಯಾವ್ದು ಅಷ್ಟ ಒಂದು ಅಭಿಮಾನದಿಂದ ನಾವು ಎಲ್ಲರೂ ಕಲ್ತು ಇವತ್ತು ಅವ್ರಿಗೆ ಒಂದು ಸಹಾಯವನ್ನು ಮಾಡಕ್ಕೆ ಪ್ರಯತ್ನ ಮಾಡಿದ್ವಿ.
ಹಿರೇಬಗನಾಳ ಗ್ರಾಮಸ್ಥರಿಗೆ ನೆರೆಯ ಗ್ರಾಮಗಳ ಜನತೆ ಆಹಾರ, ಆಶ್ರಯ ನೀಡಿ ಅವರ ಆತಂಕ ನಿವಾರಿಸಲು ನೆರವಾಗಿದ್ದಾರೆ. E T V news, Koppal.
Hirebaganal ರೈತ ಸಂಘದಿಂದ ಹಿಂಸೆಗೆ ಪ್ರಚೋದನೆ, ಶಾಸಕರ ಗಂಭೀರ ಆರೋಪ. ಗ್ರಾಮದಲ್ಲಿ ವಿದ್ಯುತ್ ಮೀಟರ್ ಹಿಂದಿರುಗಿಸುವ ಚಳವಳಿಯಲ್ಲಿ ಭಾಗವಹಿಸಿದ್ದ ರೈತರ ಮೇಲೆ ಪೊಲೀಸರು ದೌರ್ಜನ್ಯ ನಡೆಸಿರುವುದನ್ನು ರಾಜ್ಯ ರೈತ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಖಂಡಿಸಿದ್ದಾರೆ. ಈ ಮಧ್ಯೆ ರೈತ ಸಂಘದ ನಾಯಕರು ಅಮಾಯಕ ರೈತರನ್ನು ಪ್ರಚೋದಿಸುತ್ತಿದ್ದಾರೆ ಎಂದು ವಿಧಾನ ಪರಿಷತ್ ಸದಸ್ಯ ಕರಿಯಣ್ಣ ಸಂಗತಿ ಆರೋಪಿಸಿದ್ದಾರೆ.
ಅವೈಜ್ಞಾನಿಕ ವಿದ್ಯುತ್ ದರ ನಿಗದಿ ವಿರೋಧಿಸಿ ಚಳವಳಿ ನಡೆಸುತ್ತಿದ್ದ ರೈತರ ಮೇಲೆ ಪೊಲೀಸರು ದೌರ್ಜನ್ಯ ಎಸಗಿದ ಕೊಪ್ಪಳ ಜಿಲ್ಲೆ ಹಿರೇಬಗನಾಳಕ್ಕೆ ಭೇಟಿ ನೀಡಿದ ರಾಜ್ಯ ರೈತ ಸಂಘದ ಅಧ್ಯಕ್ಷ ಪ್ರೊಫೆಸರ್ ನಂಜುಂಡಸ್ವಾಮಿ ಗ್ರಾಮಸ್ಥರ ಅಳಲನ್ನು ಆಲಿಸಿದರು. ರೈತರ ಮೇಲೆ ಪೊಲೀಸರು ದೌರ್ಜನ್ಯ ನಡೆಸಿದ್ದನ್ನು ಖಂಡಿಸಿದ ನಂಜುಂಡಸ್ವಾಮಿಯವರು, ಪೊಲೀಸರು ಬ್ರಿಟಿಷರಂತೆ ವರ್ತಿಸಿದ್ದಾರೆ, ಏನೇ ಆದರೂ ರೈತರ ಚಳುವಳಿಯನ್ನು ಹತ್ತಿಕ್ಕಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಅವರು ಹೇಳಿದರು.
ಪೊಲೀಸರ ಶಕ್ತಿ ಉಪಯೋಗಿಸಿ ಈ ರೈತರ ಚಳವಳಿನ ಹತ್ತಿಕ್ತೀವಿ ಅಂತ ಏನಾದ್ರು ತಿಳಿದಿದ್ರೆ ಅದು ಶುದ್ಧ ತಪ್ಪು ತಿಳುವಳಿಕೆ. ರೈತ ಚಳವಳಿ ಮುಂದುವರಿಯುತ್ತೆ, ವಿದ್ಯುತ್ ಶಕ್ತಿನೂ ವಿದ್ಯುತ್ ಶಕ್ತಿ ಚಳವಳಿನೂ ಮುಂದುವರಿಯುತ್ತೆ, ನೀರ ಚಳವಳಿನೂ ಮುಂದುವರಿಯುತ್ತೆ, ಎಲ್ಲ ಚಳವಳಿನೂ.
ಈ ಮಧ್ಯೆ ರೈತ ಸಂಘದ ವಿರುದ್ಧ ಗಂಭೀರ ಆರೋಪ ಮಾಡಿರುವ ವಿಧಾನ ಪರಿಷತ್ ಸದಸ್ಯ ಕರಿಯಣ್ಣ ಸಂಗಟಿ ರೈತರನ್ನು ಪ್ರಚೋದಿಸುತ್ತಿರುವ ರೈತ ಸಂಘದ ನಾಯಕರನ್ನು ಬಂಧಿಸುವಂತೆ ಒತ್ತಾಯಿಸಿದ್ದಾರೆ. ರೈತರ ಮೇಲೆ ದೌರ್ಜನ್ಯ ನಡೆದ ಹಿರೇಬಗನಾಳ ಗ್ರಾಮಕ್ಕೆ ರಾಜಕೀಯ ಪಕ್ಷಗಳ ಮುಖಂಡರು ಭೇಟಿ ನೀಡುತ್ತಿದ್ದಾರೆ. ಆದರೂ ಗ್ರಾಮದಲ್ಲಿ ಇನ್ನೂ ಭಯದ ವಾತಾವರಣ ನೆಲೆಸಿದೆ. E T V news, Koppal.
ದೌರ್ಜನ್ಯವನ್ನು ಖಂಡಿಸಿ ಇಂದು ಬೆಂಗಳೂರಿನಲ್ಲಿ ನೂರಾರು ರೈತರು ಧರಣಿ ಸತ್ಯಾಗ್ರಹ ನಡೆಸಿದರು. ರಾಜ್ಯ ರೈತ ಸಂಘ ಆಯೋಜಿಸಿದ್ದ ಈ ಪ್ರತಿಭಟನಾ ಸತ್ಯಾಗ್ರಹ ನಗರದ ಮಹಾತ್ಮ ಗಾಂಧಿ ಪ್ರತಿಮೆ ಎದುರು ನಡೆಯಿತು. ಅಹಿಂಸಾತ್ಮಕ ಚಳವಳಿಯನ್ನು ಹಿಂಸಾತ್ಮಕವಾಗಿ ಮಾರ್ಪಡಿಸಿದ್ದಾರೆ ಎಂದು ಆರೋಪಿಸಿ ಪೊಲೀಸರ ವಿರುದ್ಧ ಘೋಷಣೆ ಹಾಕಿದ ಪ್ರತಿಭಟನಾಕಾರರು ಘಟನೆಯ ಬಗ್ಗೆ ಸರ್ಕಾರ ತಕ್ಷಣವೇ ನ್ಯಾಯಾಂಗ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.